దక్షిణ కన్నడ జిల్లా కర్ణాటక రాజ్య సరకారీ నివృత్త నౌకరణ వేదిక దాల్పడే బౌకరణ వేదిక దహాప్రధాన సంచాలక్యు ఎంపిఎం షణ్ముఖయోష్ నేడు ముప్పై సందర్భడు నివృత్తి అయిన సరకారి నౌకరె నివృత్తి ఆర్థిక సౌలభ్యడు అన్యాయ ఆతలు తంక్ ఈ పుర్త ఆచనే వేతన ఆయోగ లెక్కాచారకార నష్ట ఆతలు అవి బొక్క ನಿವೃತ್ತಿ ಆಯಿನಗಳಿಗೂ ಏಳನೇ ವೇತನ ಆಯೋಗದ ಲೆಕ್ಕಾಚಾರದ ಪ್ರಕಾರ ನಿವೃತ್ತಿ ಆರ್ಥಿಕ ಸೌಲಭ್ಯ ತಿಕ್ಕದಂಡ್ ಈ ಲೆಕ್ಕಾಚಾರದ ಪ್ರಕಾರ ಲಕ್ಷ ರೂಪಾಯಿ ಶಾಸಕರಿಗೂ ಸಂಸದರಿಗೂ ಸಂಬಂಧಪಟ್ಟಿನ ಇಲಾಖಾ ಅಧಿಕಾರಿಗಳಿಗ ಮುಖ್ಯಮಂತ್ರಿ ತೆರಿಪಾದ ಸೆಪ್ಟೆಂಬರ್ ಪದಿನ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕ್ ಸುಮಾರು ಸಾರ ನಿವೃತ್ತ ಸರ್ಕಾರಿ ನೌಕರರು ಒಟ್ಟು ಸೇರಿದು ರಾಜ್ಯ ಮಟ್ಟದ ಮಾಮಲ್ಲ ಪ್ರತಿಭಟನಾ ಸಭೆಲ್ಲ ನಡಪಾದ ಸರ್ಕಾರದ ಗಮನ ಕನಬೈದ ಅಂಡ ತಂಕ್ನ ಸಮಸ್ಯೆ ಬೇಡಿಕೆ ಈಡೇರಿಕೆಗೂ ಸರ್ಕಾರ ಗಮನ ಕೊರಂದೆ ನಿರ್ಲಕ್ಷ್ಯ ಮಲ್ತೊಂದು ರಾಜಡೊರ್ಮೆ ಪ್ರತಿ ಜಿಲ್ಲಾಧಿಕಾರಿ ಕಚೇರಿ ಎದುರುಡು ಕಪ್ಪು ಪಟ್ಟಿ ಧರಿಸದು ಒಂದು ದಿನದ ಧರಣಿ ಸತ್ಯಾಗ್ರಹ ನಡಪಾಯರ ತೀರ್ಮಾನ ಮಲ್ತದ ಪಂಡದ ಎಂಪಿಎಂ ಷಣ್ಮುಖಯ್ಯ ಸುದ್ದಿಗೋಷ್ಠಿಗಳು ವಿವರ ಪ್ರತಿನಿಧಿಗಳಿಗೆ ಹಾಗೂ ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಿಂದ ಒಂದು ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಿವೃತ್ತರಾಗಿರ್ತಕ್ಕಂಥ ನನ್ನ ಎಲ್ಲ ನಿವೃತ್ತ ಅಧಿಕಾರಿ ನೌಕರ ವರ್ಗದವರಿಗೆ ಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇವತ್ತಿನ ದಿವಸ ಶ್ರೀ ಮಹಾಸನ್ನಿಧಿಯಲ್ಲಿ ನಮ್ಮ ಒಂದು ಆರ್ಥಿಕ ನಷ್ಟದ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಹೇಳ್ತಕ್ಕಂಥ ಒಂದು ಭಾಗ್ಯವನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಘಟಕದವರು ನಿರ್ವಹಿಸ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಆ ಘಟಕಕ್ಕೆ ನಾನು ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ ಸರ್ ಈಗ ತಾವೆಲ್ಲ ಮಾಧ್ಯಮ ಸ್ನೇಹಿತರು ತಮಗೆ ತಿಳಿದಂತೆ ಈಗಾಗಲೇ ಗೊತ್ತಿದೆ ಕರ್ನಾಟಕ ರಾಜ್ಯ ಸರ್ಕಾರ ಏಳನೇ ವೇತನ ಆಯೋಗವನ್ನು ತನ್ನ ರಾಜ್ಯದ ಎಲ್ಲ ನೌಕರರಿಗೂ ಬಿಡುಗಡೆ ಮಾಡಿದೆ ಈ ಬಿಡುಗಡೆ ಏನು ಅಂತ ಹೇಳಿದ್ರೆ ಪ್ರತಿ ಐದು ವರ್ಷಕ್ಕೊಮ್ಮೆ ಅದರ ಒಂದು ರೂಪುರೇಷೆ ಹೇಗಿದೆ ಅಂದರೆ ಪ್ರತಿ ಐದು ವರ್ಷಕ್ಕೊಮ್ಮೆ ನೌಕರ ವರ್ಗದವರಿಗೆ ವೇತನವನ್ನು ಹೆಚ್ಚಳ ಮಾಡಬೇಕು ಅಂತಕ್ಕಂಥ ಒಂದು ಆದೇಶ ಇದೆ ಅದೇ ರೀತಿಯಾಗಿ ಇಲ್ಲಿವರೆಗೂ ಏನು ಆರು ವೇತನ ಅದು ಇಲ್ಲಿವರೆಗೂ ಸಹ ಭಾಳಷ್ಟು ಅಂತಂದರೆ ಕೇವಲ ಐದು ತಿಂಗಳು ಹೆಚ್ಚಾಗಿದೆ ವೇತನ ಆಯೋಗವನ್ನು ಕೊಡೋದಕ್ಕೆ ಡಿಫ್ರೆಂಟ್ ಐದು ವರ್ಷದಿಂದ ಐದು ತಿಂಗಳಾದ ನಂತರ ಎಲ್ಲ ವೇತನ ಆಯುಗಗಳು ಕೊಡ್ಕಂತ ಬಂದ್ರು ಈ ಸರ್ತಿ ಏನಾಗಿದೆ ಅಂದರೆ ಇಪ್ಪತ್ತೈದು ತಿಂಗಳ ಕಾಲಾವಕಾಶವನ್ನು ತಗೊಂಡಿದೆ ಅಂದರೆ ಎರಡು ವರ್ಷ ಸರಿಸುಮಾರು ಎರಡು ವರ್ಷ ಎರಡೂವರೆ ವರ್ಷಗಳ ನಂತರ ನಮಗೆ ವೇತನ ಆಯೋಗವನ್ನು ಬಿಡುಗಡೆ ಮಾಡಿದ್ದಾರೆ ಡಾಕ್ಟರ್ ಸುಧಾಕರ್ ಅಂತಕ್ಕಂಥ ಒಬ್ಬ ಐ ಎ ಎಸ್ ಅಧಿಕಾರಿ ನಿವೃತ್ತ ಐ ಎ ಎಸ್ ಅಧಿಕಾರಿಗಳು ಅದರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಸರ್ಕಾರ ರಚನೆ ಮಾಡಿದಂಥ ಆಯೋಗದ ಅಧ್ಯಕ್ಷತೆಯನ್ನು ವಹಿಸ್ಬಿಟ್ಟು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಐದನೇ ವರ್ಷ ಆರನೇ ವೇತನ ಆಯೋಗದ ಅವಧಿ ಮುಗಿದು ಏಳನೇ ವೇತನ ಅವಧಿ ಪ್ರಾರಂಭ ಆಗೋದ್ರಿಂದ ಈ ಎಲ್ಲ ನೌಕರಿಗೂ ಸಹ ಏಳನೇ ವೇತನವನ್ನು ಒಂದು ಏಳು ಇಪ್ಪತ್ತೆರಡರಿಂದಲೇ ನೀಡಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಆಯೋಗದವರು ಸರ್ಕಾರಕ್ಕೆ ತಿಳಿಸಿದ್ದಾರೆ ಆದರೂ ಸಹ ಸರ್ಕಾರ ಏನು ಮಾಡಿದೆ ಅಂತಂದು ಹೇಳಿದರೆ ನಮ್ಮ ಒಂದು ಆರ್ಥಿಕ ಕಷ್ಟ ಇದೆ ಅಂತಕ್ಕಂಥ ಒಂದು ಕಾರಣವನ್ನು ಹೇಳಿಬಿಟ್ಟು ಇಪ್ಪತ್ತೈದು ತಿಂಗಳ ನಂತರ ನಮಗೆ ಏಳನೇ ವೇತನವನ್ನು ಬಿಡುಗಡೆ ಮಾಡಿದರೆ ಅದನ್ನು ನಾವು ಸ್ವಾಗತಿಸ್ತಾ ಇದ್ವಿ ಅದ್ರ ಜೊತೆ ಜೊತೆಯಲ್ಲೇ ನಮಗೆ ನಿವೃತ್ತರಿಗೆ ಭಾಳಷ್ಟು ಆರ್ಥಿಕ ನಷ್ಟವನ್ನು ಈ ಸರ್ಕಾರ ಮಾಡಿರೋದನ್ನು ಖಂಡಿಸ್ತಾ ಈಗಾಗಲೇ ನಾವು ರಾಜ್ಯಾದ್ಯಂತ ಎಲ್ಲ ಇನ್ನೂರ ಇಪ್ಪತ್ತ್ನಾಲ್ಕು ಶಾಸಕರು ವಿಧಾನ ಎಪ್ಪತ್ತೈದು ಜನ ವಿಧಾನ ಪರಿಷತ್ ಸದಸ್ಯರು ಮೂವತ್ತೆರಡು ಜನ ಅಲ್ಲ ಇಪ್ಪತ್ತೆಂಟು ಜನ ಎಂ ಪಿಗಳು ಜಿಲ್ಲಾ ಉಸ್ತುವಾರಿ ಸಚಿವರು ತಹಸೀಲ್ದಾರ್ ಅದಾದ ನಂತರ ಡಿ ಸಿ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳವರ ಗಮನಕ್ಕೆ ನಾವು ಮನವಿಯನ್ನು ಸಲ್ಲಿಸ್ತೀವಿ ಆ ಮನವಿಯನ್ನು ನೋಡೋದಕ್ಕೋಸ್ಕರನೇ ಇದೇ ಪ್ರಪ್ರಥಮ ಬಾರಿಗೆ ಹಣಕಾಸು ಇಲಾಖೆಯಲ್ಲಿ ವಿಧಾನಸೌಧ ಹಣಕಾಸು ಇಲಾಖೆಯಲ್ಲಿ ಐದು ಜನ ಅಧಿಕಾರಿಗಳ ತಂಡವನ್ನು ನೇಮಕ ಮಾಡಿದ್ದಾರೆ ಅಂತಕ್ಕಂಥದ್ದು ಖುಷಿಯಾಗಿರ್ತಕ್ಕಂಥ ಸಂತೋಷ ಯಾಕಂತ ಹೇಳಿದ್ರೆ ಈ ಸರ್ತಿ ನಮಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ಹಣಕಾಸು ಇಲಾಖೆ ಅವ್ರಿಗೂ ಸಹ ಗೊತ್ತಾಗಿದೆ ಆ ನಿಟ್ಟಿನಲ್ಲಿ ಐದು ಜನ ಅಧಿಕಾರಿಗಳು ಇವತ್ತು ನಮ್ಮ ಮನವಿಗಳನ್ನು ಪರಿಶೀಲನೆ ಮಾಡಿಬಿಟ್ಟು ಉತ್ತರವನ್ನು ಕೊಡೋದಕ್ಕೆ ತಯಾರಾಗ್ತಾ ಇದ್ದಾರೆ ನಮ್ಮ ಒಂದು ಸಮಸ್ಯೆ ಏನು ಅಂತಂದು ಹೇಳಿದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ನಿವೃತ್ತರಾಗಿರ್ತಕ್ಕಂಥ ಎಚ್ ಆರ್ ಎಮ್ ಎಸ್ನಲ್ಲಿ ನಾವು ಮಾಹಿತಿ ತಗೊಂಡಿದ್ದು ಸರ್ಕಾರದಲ್ಲಿ ಅಧಿಕೃತವಾಗಿ ಹದಿನೇಳು ಸಾವಿರದ ಆರುನೂರ ಇಪ್ಪತ್ತ್ಮೂರು ಜನ ನಾವಿದ್ದೀವಿ ಅಧಿಕಾರಿಗಳು ಮತ್ತು ನೌಕರು ಸೇರ್ಕೊಂಬಿಟ್ಟು ನಮಗೆ ಆಗಿರ್ತಕ್ಕಂಥದ್ದು ಸಮಸ್ಯೆ ಅಂತಂದು ಹೇಳಿದರೆ ಸರ್ಕಾರ ನಮ್ಮನ್ನು ನೇಮಕಾತಿ ಮಾಡುವ ಸಂದರ್ಭದಲ್ಲಿ ನಮಗೆ ಒಂದು ಕಂಡೀಷನ್ ಆಗಿರುತ್ತೆ ಏನು ಅಂದರೆ ನೀವು ನೇಮ ನಿಮ್ಮ ಅವಧಿ ಮುಗಿದ ನಂತರ ನಿಮಗೆ ಅರವತ್ತು ವರ್ಷ ತುಂಬಿದ ನಂತರ ನಿಮಗೆ ಡಿ ಸಿ ಆರ್ ಜಿ ಅಂತ ಕೊಡ್ತೀವಿ ಕಮಿಟೇಷನ್ ಅಂತ ಕ ಕೊಡ್ತೀವಿ ಅದ್ರ ಜೊತೆಯಲ್ಲಿ ಇ ಎಲ್ ಎನ್ಕಾಶ್ಮೆಂಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆದರೆ ಇವತ್ತು ಸರ್ಕಾರ ಏನು ಮಾಡಿದೆ ಅಂದರೆ ನಮಗೆ ಡಿ ಸಿ ಆರ್ ಜಿ ಕಮಿಟೇಷನ್ ಇ ಎಲ್ನಲ್ಲಿ ಇನ್ನೂ ಕಾಲು ಬರದಷ್ಟು ಹಣವನ್ನು ನಮಗೆ ಸರ್ಕಾರ ಕೊಡಬೇಕಾಗ್ತದೆ ಈ ಒಂದು ರೀತಿಯಲ್ಲಿ ಡಿ ಸಿ ಆರ್ ಜಿ ಅಂತಂದು ನಾವು ಕೆಲಸ ನಿರ್ವಹಿಸಿದಂಥ ದಿನಗಳಿಗೆ ಲೆಕ್ಕ ಮಾಡಿಬಿಟ್ಟು ನಮಗೆ ಸರ್ಕಾರ ಕೊಡ್ತಕ್ಕಂಥ ಹಣ ಅಂದರೆ ನಾವು ಕೆಲಸ ಮಾಡುವ ಸಂದರ್ಭದಲ್ಲಿ ನಮ್ಮ ಹಣವನ್ನು ಸರ್ಕಾರ ಇಟ್ಕೊಂಡಿರ್ತದೆ ಆ ಹಣವನ್ನು ನಾವು ಕೇಳ್ತಾ ಇದ್ದ ಹೊರತಾಗಿ ನಾವು ಯಾವುದೇ ರೀತಿಯಿಂದ ಸರ್ಕಾರಕ್ಕೆ ಹೊಗೆ ಆಗ್ತಕ್ಕಂಥ ರೀತಿಯಲ್ಲಿ ನಾವು ಯಾವುದೇ ಒತ್ತಡವನ್ನು ತರ್ತಾ ಇಲ್ಲ ಇನ್ನು ಎರಡನೇದಾಗಿ ಕಮಿಟೇಷನ್ ಅಂತಂದು ಏನು ಹೇಳಿದ್ರೆ ಅದು ಸಾಲ ಅದು ನಮಗೆ ಸಾಲವಾಗಿ ಹಣವನ್ನು ಕೊಡ್ತಾರೆ ಆ ಸಾಲವನ್ನು ನಾವು ಮತ್ತೆ ಅವರಿಗೆ ಎಂಟು ಪಾಯಿಂಟ್ ಏಳು ಇದರ ಬಡ್ಡಿ ದರದಲ್ಲಿ ನಾವು ಅವರಿಗೆ ಸಾಲವನ್ನು ತಿರ್ಸ್ತೀವಿ ಅದು ಸರ್ಕಾರಕ್ಕೆ ಮರಳು ಹೋಗ್ತಕ್ಕಂಥದ್ದು ಇನ್ನು ಇ ಎಲ್ ಎಂಕೆಶ್ಮೆಂಟ್ ಅಂತ ಒಂದಿದೆ ಒಟ್ಟು ಒಬ್ಬ ಅಧಿಕಾರಿ ಅಥವಾ ನೌಕರರಿಗೆ ಮುನ್ನೂರು ಏಳುಗಳು ಇರ್ತಾವೆ ಮುನ್ನೂರು ದಿನಗಳ ಹಣವನ್ನು ನಮಗೆ ಅವ್ರು ಕೊಡಬೇಕಾಗ್ತದೆ ಆ ಹಣವನ್ನು ಸಹ ನಾವು ಕೆಲಸ ಮಾಡೋದನ್ನು ಬಿಟ್ಟು ನಾವು ಕ ನಾವು ಕೆಲಸವನ್ನು ಮಾಡಿರ್ತೀವಿ ರಜೆ ತಗೋದನ್ನ ಕೆಲಸ ಮಾಡಿ ಉಳಿಸ್ಕೊಂಡಂಥ ಮುನ್ನೂರು ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಮುನ್ನೂರು ಇರಲ್ಲ ಕೆಲವರು ರಜೆ ಆಗಿರ್ತಾರೆ ಅವ್ರಿಗೆ ನೂರು ಇರ್ಬೋದು ಐವತ್ತು ಇರ್ಬೋದು ಇನ್ನೂರು ಇರ್ಬೋದು ಆ ನಿಟ್ಟಿನಲ್ಲಿ ನಾವು ಕೊಡ್ತೀವಿ ಆದರೆ ಸರ್ಕಾರ ಇದನ್ನು ತೋರಿಸ್ಬಿಟ್ಟು ನಾವು ಭಾಳಷ್ಟು ಹಣವನ್ನು ಕೊಡಬೇಕಾಗ್ತದೆ ನಿವೃತ್ತಿಗೆ ಅಂತ ಹೇಳ್ಬಿಟ್ಟು ಒಂದು ರೀತಿಯಿಂದ ನಮಗೆ ಆರ್ಥಿಕ ನಷ್ಟವನ್ನು ಉಂಟು ಮಾಡಿದ್ದಾರೆ ಆ ನಿಟ್ಟಿನಲ್ಲಿ ನಾವು ಕೇಳ್ತಾ ಇದ್ದೇವೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ಸರ್ಕಾರಕ್ಕೆ ಹೊರೆಯಾಗೋದು ಅಂತಂದರೆ ಡಿ ಸಿ ಆರ್ ಜಿ ಅದನ್ನು ನಮಗೆ ಕೊಡಬೇಕಾದ ಹಣನೇ ಅದು ಒಂದನ್ನು ಬಿಟ್ಟರೆ ಉಳಿದದ್ದೆಲ್ಲ ಸರ್ಕಾರಕ್ಕೆ ವಾಪಸ್ ಹೋಗ್ತಕ್ಕಂಥ ಹಣ ದಯಮಾಡಿ ಮಾಧ್ಯಮ ಮಿತ್ರರು ರಾಜ್ಯ ಮಟ್ಟದಲ್ಲಿ ಈ ಸುದ್ದಿಯನ್ನು ಪ್ರಕಟಣೆ ಮಾಡಬೇಕು ನಿಮ್ಮ ಒಂದು ಸಹಕಾರ ನಮಗೆ ಭಾಳಷ್ಟಿದೆ ಯಾಕಂದರೆ ನಾವು ಹನ್ನೊಂದನೇ ತಾರೀಕು ದಾವಣಗೆರೆಯಲ್ಲಿ ಒಂದು ಸಭೆ ಕರೆದ್ವಿ ಎಲ್ಲ ರಾಜ್ಯ ಮಟ್ಟದ ನಿವೃತ್ತ ಅಧಿಕಾರಿಗಳು ಮತ್ತು ನೌಕರ ಸಭೆಯನ್ನು ನಾವು ಯಾರನ್ನು ಸಂಪರ್ಕಿಸಲಲ್ಲ ಈ ಸಾಮಾಜಿಕ ಜಾಲತಾಣ ವಾಟ್ಸಪ್ನಲ್ಲಿ ಫೇಸ್ಬುಕ್ನಲ್ಲಿ ನಾವು ಹಾಕೊಂಡು ಈ ರೀತಿ ಅನ್ಯಾಯ ಆಗಿದೆ ನಾವು ಪ್ರತಿಭಟನೆ ಮಾಡಬೇಕು ಒಂದು ಕಡೆ ಸೇರೋಣ ಅಂತಂದು ನಮ್ಮ ಒಂದು ಕಡೆಗೆ ಕೇವಲ ಒಂದು ಸಾವಿರದಿಂದ ಒಂದೂವರೆ ಸಾವಿರದಷ್ಟು ಜನ ಮೊದಲನೇ ಸಭೆಗೆ ಹಾಜರಾದರು ಎರಡನೇ ಸರ್ತಿ ಇಪ್ಪತ್ನಾಲ್ಕನೇ ತಾರೀಕು ಆಗಸ್ಟ್ನಲ್ಲಿ ಮತ್ತೆ ಸಭೆ ಕರೆದ್ವಿ ಅವಾಗಲೂ ಸಹ ಸಾವಿರಕ್ಕಿಂತ ಹೆಚ್ಚು ಅಧಿಕಾರಿ ನೌಕರರು ಪ್ರಾರಂಭ ಮಾಡಿದರು ಅದಾದ ನಂತರ ಕೇವಲ ಹದಿನೈದು ದಿವಸದಲ್ಲಿ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಟ್ನಲ್ಲಿ ಒಂದು ನಮ್ಮ ಬಲ ಪ್ರದರ್ಶನ ಅಂದರೆ ನಾವು ಎಷ್ಟು ಜನ ಇದ್ದೀವಿ ಅಂತ ತೋರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸಭೆಯನ್ನು ನಾವು ಕರೆದ್ವಿ ಪ್ರತಿಭಟನಾ ಸಮಾವೇಶನ ಹೆಸರಿನಲ್ಲಿ ಫ್ರೀಡಂ ಪಾರ್ಟ್ನಲ್ಲಿ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಷಡಾಕ್ಷರಿ ಅವರು ಅವರೇ ಅವರು ತಮ್ಮ ಮಾತಿನಲ್ಲಿ ಹೇಳ್ತಾರೆ ಏನು ಅಂತ ಹೇಳಿದ್ರೆ ನಾನು ಇವತ್ತಿನವರೆಗೂ ಇಂಥ ಫ್ರೀಡಂ ಪಾರ್ಟ್ನಲ್ಲಿ ಇಷ್ಟು ಜನ ನಿವೃತ್ತ ನೌಕರನ್ನ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ ಇದು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ದಿನ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ ನಮ್ಮ ಎಲ್ಲ ರಾಜ್ಯಾದ್ಯಂತ ಇರತಕ್ಕಂಥ ಅಧಿಕಾರಿಗಳು ಮತ್ತು ನಿವೃತ್ತ ನೌಕರರು ಅವತ್ತಿನ ದಿವಸ ನಮ್ಮ ಸಂಘಟನೆಗೆ ಬಲವನ್ನು ಕೊಟ್ಟಿದ್ದಾರೆ ಕೊಡೋದ್ರ ಜೊತೆಗೆ ನಮ್ಮ ಅನ್ಯಾಯಕ್ಕೆ ನಾವು ನ್ಯಾಯವನ್ನು ಪಡೆಯಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡಿದ್ದಾರೆ ಅದಾದ ನಂತರ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳವರು ಅವತ್ತೇ ಕೃಷ್ಣಾದಲ್ಲಿ ಕರೆಸಿಬಿಟ್ಟು ನಮ್ಮ ಪ್ರತಿನಿಧಿಗಳ ಜೊತೆಗೆ ಮನವಿಯನ್ನು ಪಡುತ್ತಾರೆ ಅದರ ನಂತರ ಮೈಸೂರಿನ ತಮ್ಮ ಮನೆಗೂ ಕರೆಸಿ ಮನವಿಯನ್ನು ಪಡುತ್ತಾರೆ ಆ ನಿಟ್ಟಿನಲ್ಲಿ ನಮಗೆ ಆಗಿರ್ತಕ್ಕಂಥ ಅನ್ಯಾಯ ಅಂತಂದರೆ ಡಿ ಸಿ ಆರ್ ಜಿ ಕಮಿಟೇಷನ್ ಮತ್ತು ಲೀವ್ ಎನ್ಕ್ಯಾಶ್ಮೆಂಟ್ ಇವು ಮೂರು ನಮಗೆ ಬರಲೇಬೇಕಾಗಿರೋದ್ರಿಂದ ಆ ಈ ನಾವು ಯಾವುದೇ ಕಾರಣಕ್ಕೂ ಈ ಒಂದು ಹೋರಾಟವನ್ನು ನಿಲ್ಲಿಸೋದಿಲ್ಲ ನಾವು ಈಗಾಗಲೇ ಶಾಂತಿಯುತವಾಗಿ ಈಗ ಒಂದು ತಿಂಗಳ ಕಾಲ ಶಾಂತಿಯುತವಾದ ಹೋರಾಟಗಳನ್ನು ಪ್ರಾರಂಭ ಮಾಡಿದ್ವಿ ಈಗ ಒಂದನೇ ತಾರೀಕು ತಮಗೆಲ್ಲ ಗೊತ್ತಿರಲಿ ರಾಜ್ಯದ ಪ್ರತಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಎಲ್ಲ ನಿವೃತ್ತ ನೌಕರರು ಅವತ್ತು ವಿಶ್ವ ಹಿರಿಯರ ದಿನಾಚರಣೆ ಅಂತ ಕರೀತಾರೆ ಆ ವಿಶ್ವ ಹಿರಿಯರ ದಿನಾಚರಣೆಯನ್ನು ನಮ್ಮ ಕರ್ನಾಟಕ ನಿವೃತ್ತ ವೇದಿಕೆಯ ವತಿಯಿಂದ ನಾವು ಕಪ್ಪು ಪಟ್ಟಿಯನ್ನು ಧರಿಸೋದ್ರ ಮೂಲಕ ಜಿಲ್ಲಾಧಿಕಾರಿಗಳವರ ಕಚೇರಿ ಮುಂದೆ ನಾವು ಧರಣೆಯನ್ನು ಮಾಡ್ತಾ ಇದೀವಿ ಇನ್ನು ಎರಡನೇದಾಗಿ ಎರಡನೇ ತಾರೀಕು ಮಹಾತ್ಮ ಗಾಂಧೀಜಿಯವರ ಒಂದು ದಿನಾಚರಣೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಮಹಾತ್ಮ ಗಾಂಧೀಜಿಯವರ ದಿನಾಚರಣೆ ಇದೆ ಅವತ್ತಿನ ದಿವಸ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನು ಬೆಂಗಳೂರು ನಗರ ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಜಿಲ್ಲೆಗಳ ನಿವೃತ್ತ ನೌಕರರುಗಳು ಸೇರ್ಕೊಂಬಿಟ್ಟು ಉಪವಾಸ ತಗ್ರಹವನ್ನು ಒಂದು ದಿನಸು ಮಾಡ್ತೀವಿ ಈಗಾಗಲೇ ಪೊಲೀಸ್ ಇಲಾಖೆ ಅಂತ ನಾವು ಅನುಮತಿಯನ್ನು ಪಡೆದ್ವಿ ಎಲ್ಲ ಸರ್ಕಾರದಿಂದ ನಾವು ಆ ಕೆಲಸಕ್ಕೆ ಅನುಮತಿಯನ್ನು ಪಡೆದೀವಿ ಅದಾದ ನಂತರ ನಮ್ಮ ಕೊನೆಯ ಹೋರಾಟ ಅಂತ ಹೇಳಿದರೆ ಬೆಳಗಾವಿನ ಸೌಧದಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ನಾವು ಪಾದಯಾತ್ರೆಯನ್ನು ಮಾಡುವ ಮೂಲಕ ಸಾರ್ವಜನಿಕರಲ್ಲಿ ಮಾಧ್ಯಮ ಪ್ರತಿನಿಧಿಗಳಲ್ಲಿ ನಮಗಾಗಿರುವ ಅನ್ಯಾಯವನ್ನು ತೋರಿಸೋದ್ರ ಮೂಲಕ ನಾವು ಸರ್ಕಾರವನ್ನು ಕೊನೆಯದಾಗಿ ಎಚ್ಚರಿಕೆಯನ್ನು ಕೊಡೋದ್ರ ಜೊತೆಗೆ ನಾವು ಇವತ್ತು ಹದಿನೇಳು ಸಾವಿರದ ಆರುನೂರ ಇಪ್ಪತ್ತ್ಮೂರು ಜನ ಇದ್ದೀವಿ ಅವತ್ತಿನ ದಿವಸ ಬೆಂಗಳೂರು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ ಅಲ್ಲಿ ನಾವು ಎಷ್ಟು ಜನ ಆಗ್ತೀವಿ ಅಂತ ಹೇಳಿದ್ರೆ ಒಬ್ಬ ನಿವೃತ್ತ ನೌಕರರಿಗೆ ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ನಮ್ಮ ತಂದೆ ತಾಯಿ ನನ್ನ ಮನೆಯವರು ತಂದೆ ತಾಯಿ ನಮ್ಮ ಮನೆಯವರ ಅಣ್ಣ ತಮ್ಮಂದರು ಸಹೋದರರು ಸೇರಿದರೆ ಸರಿಸುಮಾರು ಎರಡರಿಂದ ಮೂರು ಲಕ್ಷ ಜನ ನಾವು ವಿಧಾನಸೌಧ ಮುತ್ತಿಗೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ ಸಮಾಜಕ್ಕೆ ಮಾಧ್ಯಮದವರಾಗಿರ್ಬೋದು ಸರ್ಕಾರ ಆಗಿರ್ಬೋದು ಸಾರ್ವಜನಿಕರಾಗಿರ್ಬೋದು ಹಿರಿಯ ನಾಗರಿಕರಿಗೆ ತುಂಬಾ ಗೌರವವನ್ನು ಕೊಡ್ತಾ ಇದ್ದಾರೆ ನಮ್ಮನ್ನ ಬೀದಿಗೆ ತರಬಾರ್ದು ಆ ನಿಟ್ಟಿನಲ್ಲಿ ನಮ್ಮ ಒಂದು ಅನ್ಯಾಯಕ್ಕೆ ಏನು ಆರ್ಥಿಕ ನಷ್ಟ ಆಗಿದೆ ಅದನ್ನು ಸರಿಪಡಿಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನ ತಮ್ಮ ಮಾಧ್ಯಮಗಳ ಮುಖಾಂತರ ಮುಖ್ಯಮಂತ್ರಿಗಳನ್ನು ಮತ್ತು ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳನ್ನ ನಾವು ವಿನಂತಿ ಮಾಡ್ತಾ ಇದೇವೆ ಸರ್ ದಕ್ಷಿಣ ಕನ್ನಡ ಜಿಲ್ಲಾ ನಿವೃತ್ತ ಸರಕಾರಿ ನೌಕರರ ಸಂಘದ ಪ್ರಧಾನ ಸಂಚಾಲಕಿಯರು ಶ್ರೀಮತಿ ಮಂಜುಳಾ ಸಂಚಾಲಕಿಯರು ಮೋಹನ್ ಬಂಗೇರ ಸಿರಿಲ್ ರಾಬರ್ಟ್ ಡಿಸೋಜಾ ನಾರಾಯಣ ರೋಡಿಗೆ ತೇರ